ಎಲ್ಲರಿಗೂ ನಮಸ್ಕಾರ. ಇಂದು ನಾವು ಮುಂದೆ ಬರುವಂಥ TET ಅಂದರೆ ಟೀಚರ್ ಎಲಿಜಿಬಲ್ ಟೆಸ್ಟ್ಗೆ ಸಂಬಂಧಿಸಿದಂತೆ ಬಾಲ ವಿಕಾಸ ಮತ್ತು ಬೋಧನಾ ಶಾಸ್ತ್ರದಲ್ಲಿ 30 ಕ್ವಶನ್ಸ್ಗಳು ಬರುತ್ತೆ. ಸೊ ಇದರಲ್ಲಿ ಇವತ್ತು ನಾವು 10 ಕ್ವಶನ್ಸ್ ಅನ್ನ ಡಿಸ್ಕಸ್ ಮಾಡೋಣ. ಬಾಲ ವಿಕಾಸ ಮತ್ತು ಬೋಧನಾ ಶಾಸ್ತ್ರದಲ್ಲಿ ಬರುವಂತಹ ಪ್ರಶ್ನೆಗಳನ್ನು ನಾವು ಯಾವ ರೀತಿ ಅಧ್ಯಯನ ಮಾಡಬೇಕು, ಅದನ್ನ ಯಾವ ರೀತಿ ನೀವು ಎಲಿಮಿನೇಷನ್ ಮಾಡಬೇಕು, ಕ್ವಶನ್ ಅನ್ನ ಹೆಂಗ್ ಅರ್ಥ ಮಾಡ್ಕೋಬೇಕು. ಎಲ್ಲ ಪುಸ್ತಕ ಓದ್ತೀವಿ, ಬುಕ್ಸ್ ಎಲ್ಲ ಓದ್ತೀವಿ, ಆದ್ರೆ ಅಲ್ಲಿ ನಾವು ಉತ್ತರ ಹುಡುಕ್ಬೇಕಾದಾಗ ಒಂದು ಕೆಲವೊಂದು ಟೆಕ್ನಿಕ್ಗಳನ್ನು ಯೂಸ್ ಮಾಡಬೇಕಾಗುತ್ತೆ. ಏನಪ್ಪಾ ಅಂದ್ರೆ, ನಾವು ಅದಕ್ಕೆ ಆನ್ಸರ್ ಹಾಕಬೇಕಾದಾಗ ಆಸ್ ಎ ಟೀಚರ್ ಆಗಿ ಒಂದ್ಸರಿ ಯೋಚನೆ ಮಾಡಬೇಕಾಗುತ್ತೆ, ಆಸ್ ಎ ಸ್ಟೂಡೆಂಟ್ ಆಗಿ ನಾವು ಯೋಚನೆ ಮಾಡಬೇಕಾಗುತ್ತೆ. ಸೊ ಅವಾಗ ಮಾತ್ರ ನಾವು ಆ ಒಂದು ಪ್ರಶ್ನೆಗೆ ಸರಿಯಾಗಿ ಉತ್ತರವನ್ನ ಆಯ್ಕೆ ಮಾಡ್ಕೋಬಹುದು. ಸೊ ಅದರಲ್ಲಿ 6 to 8 ನಲ್ಲಿ ಸೋಷಿಯಲ್ ಸೈನ್ಸ್ ಅಲ್ಲಿ ಕೇಳಿದಂತ ಒಂದು ಪ್ರಶ್ನೆ ಆಯ್ಕೆ ಮಾಡ್ಕೊಂಡಿದೀವಿ. ಇಲ್ಲಿ ನೋಡಿ, ತರಗತಿ ಶಿಕ್ಷಕರಿಗೆ ಮಕ್ಕಳ ಬೆಳವಣಿಗೆ ಮತ್ತು ವಿಕಾಸದ ಜ್ಞಾನವು ಅಂತ ಕ್ವಶನ್ ಕೇಳಿದ್ದಾರೆ. ನಾಲ್ಕು ಆಪ್ಷನ್ ಕೊಟ್ಟಿದ್ದಾರೆ. ಎಲ್ಲ ಆಪ್ಷನ್ಸ್ ಏನ್ ಅನ್ಸುತ್ತೆ, ಸರಿನೇ ಅನ್ಸುತ್ತೆ. ಬಟ್ ಇದರಲ್ಲಿ ನಾವು ಯಾವ ರೀತಿ ಆ ಆನ್ಸರ್ ಅನ್ನ ತೆಗಿಬೇಕು, ಹುಡುಕ್ಬೇಕು ಅಂದ್ರೆ, ತರಗತಿ ಶಿಕ್ಷಕರಿಗೆ ಅಂದ್ರೆ ಯಾರು? ಕ್ಲಾಸ್ ಟೀಚರ್ಗಳಿಗೆ ಮಕ್ಕಳ ಬೆಳವಣಿಗೆ ಮತ್ತು ವಿಕಾಸದ ಜ್ಞಾನವು ಅಂತ ಅಂದಿದ್ದಾರೆ. ಸೊ ಇಲ್ಲಿ ನೋಡಿ, ಮನಃಶಾಸ್ತ್ರದ ಒಂದು ಆಪ್ಷನ್ ಅಂತಾರೆ, ಮನಃಶಾಸ್ತ್ರ ಜ್ಞಾನವನ್ನು ಸಮೃದ್ಧಿಗೊಳಿಸಿಕೊಳ್ಳಲು ಸಹಾಯ ಮಾಡ್ತದ. ಯಾರಿಗೆ? ತರಗತಿ ಶಿಕ್ಷಕರಿಗೆ. ಅಲ್ಲಿ ಬರ್ಬೇಕು ನೀವು. ಅಂದ್ರೆ ತರಗತಿ ಶಿಕ್ಷಕರಿಗೆ ಏನು ಮನಃಶಾಸ್ತ್ರ ಜ್ಞಾನವನ್ನು ಸಮೃದ್ಧಿಗೊಳಿಸಿಕೊಳ್ಳಲು ಸಹಾಯ ಮಾಡ್ತದ, ಹೌದಾ? ಎರಡನೇ ಪ್ರಶ್ನೆ, ಶಾಲಾ ಸನ್ನಿವೇಶವನ್ನು ಉತ್ತಮಪಡಿಸಲು ಸಹಾಯ ಮಾಡ್ತದೆ. ಯಾರಿಗೆ? ತರಗತಿ ಶಿಕ್ಷಕರಿಗೆ. ಮಕ್ಕಳ ಬೆಳವಣಿಗೆ ಮತ್ತು ವಿಕಾಸದ ಬಗ್ಗೆ ಶಾಲಾ ಸನ್ನಿವೇಶವನ್ನು ಉತ್ತಮಪಡಿಸಲು ಸಹಾಯ ಮಾಡ್ತದ. ಮೂರನೇ ಪ್ರಶ್ನೆ, ಮಕ್ಕಳ ಬೆಳವಣಿಗೆ ಮತ್ತು ವಿಕಾಸದ ವಿವಿಧ ಅಂಶಗಳನ್ನು ಮಾಪನ ಮಾಡಲು ಸಹಾಯ ಮಾಡುತ್ತೆ. ಹೌದಲ್ಲ? ಸ್ವಲ್ಪ ಕರೆಕ್ಟ್ ಅನ್ಸ್ತಾ ಇದೆಯಲ್ಲ ನೋಡಿ. ತರಗತಿ ಶಿಕ್ಷಕರಿಗೆ ಮಕ್ಕಳ ಬೆಳವಣಿಗೆ ಮತ್ತು ವಿಕಾಸ ಜ್ಞಾನ ಏನಾಗ್ತದೆ ಅಂದ್ರೆ, ಮಕ್ಕಳ ಬೆಳವಣಿಗೆ ಮತ್ತು ವಿಕಾಸದ ವಿವಿಧ ಅಂಶಗಳನ್ನು ಮಾಪನ ಮಾಡಲು ಸಹಾಯ ಮಾಡ್ತದೆ. ನೋಡಿ, ನಾಲ್ಕನೇದು, ಮಕ್ಕಳ ಸಾಮರ್ಥ್ಯ ಮತ್ತು ನಿರೀಕ್ಷೆಗಳನ್ನು ಸೂಕ್ತವಾಗಿ ಅರ್ಥೈಸಿಕೊಳ್ಳಲು ಸಹಾಯ ಮಾಡ್ತವೆ. ಇವಾಗ ನಾಲ್ಕು ಪ್ರಶ್ನೆ, ಒಂದು ಪ್ರಶ್ನೆಗೆ ನಾಲ್ಕು ಆಪ್ಷನ್ಸ್ ಇದೆ. ನಮ್ಮ ತರಗತಿ ಶಿಕ್ಷಕರಲ್ಲಿ ಏನು ಏನು ಉಪಯೋಗ ಆಗ್ತದ, ಅದರಿಂದ ಏನ್ ಕಲಿತಾರೆ ಅಂದ್ರೆ, ಉತ್ತರ ನೋಡಿ, ಮಕ್ಕಳ ಸಾಮರ್ಥ್ಯನ ತಿಳ್ಕೊತಾರ. ಅಂದ್ರೆ ಒಂದು ತರಗತಿಯಲ್ಲಿ 50 ವಿದ್ಯಾರ್ಥಿಗಳಿದ್ದಾರೆ ಅಂತ ತಿಳ್ಕೊರಿ. ಆ 50 ವಿದ್ಯಾರ್ಥಿಗಳ 50 ವಿದ್ಯಾರ್ಥಿಗಳು ಟ್ಯಾಲೆಂಟ್ ಇರುತ್ತದ? ಇರಲ್ಲ. ಅಲ್ಲಿ ಅವ್ರ ಮಕ್ಕಳ ಸಾಮರ್ಥ್ಯ ಏನದ? 25 ಸ್ಟೂಡೆಂಟ್ಸ್ ಅವರೇಜ್ ಆಗಿರ್ತಾರೆ, ಇನ್ನ 25 ಸ್ಟೂಡೆಂಟ್ಸ್ ತುಂಬಾ ಎಕ್ಸ್ಟ್ರಾರ್ಡಿನರಿ ಇರ್ತಾರೆ. ಮತ್ತು ನಿರೀಕ್ಷೆಗಳನ್ನು ಅವ್ರಿಗೆ ಏನ್ ಬೇಕು ಅನ್ನೋದನ್ನ ತಿಳ್ಕೊತಾರೆ. ಯಾರು? ತರಗತಿ ಶಿಕ್ಷಕರು. ಅರ್ಥೈಸಿಕೊಳ್ಳಲು ಇದು ಸಹಾಯ ಮಾಡುತ್ತದೆ. ಯಾವುದು? ತರಗತಿ ಶಿಕ್ಷಕರಿಗೆ ಮಕ್ಕಳ ಬೆಳವಣಿಗೆ ಮತ್ತು ಜ್ಞಾನ ಏನ್ ಕೆಲಸ ಮಾಡ್ತದಪ್ಪ ಅಂದ್ರೆ, ಮಕ್ಕಳ ಸಾಮರ್ಥ್ಯ ಮತ್ತು ನಿರೀಕ್ಷೆಗಳನ್ನು ಸೂಕ್ತವಾಗಿ ಅರ್ಥೈಸಿಕೊಳ್ಳಲು ಸಹಾಯ ಮಾಡ್ತದ. ಉತ್ತರ 4.
ಎರಡನೇ ಪ್ರಶ್ನೆ, ಮಗುವಿನ ವಿಕಾಸವನ್ನು ಪ್ರಭಾವಿಸದ ಒಂದು ಅಂಶ ಯಾವುದು ಕೇಳ್ತಾರೆ. ಮಗುವಿನ ವಿಕಾಸವನ್ನು ಪ್ರಭಾವಿಸದ ಅಂದ್ರೆ ಅದರ ಮೇಲೆ ಪ್ರಭಾವ ಬೀರದ ಒಂದು ಅಂಶ. ಒಂದು ಮಗು ಬೆಳವಣಿಗೆ ಆಗ್ಬೇಕು, ಅದ್ರ ವಿಕಾಸ ಹೊಂದಬೇಕು, ಅದು ಅಚೀವ್ಮೆಂಟ್ ಮಾಡ್ಬೇಕಂದ್ರೆ ಇದರಲ್ಲಿ ಯಾವ ಒಂದು ಅಂಶ ಪ್ರಭಾವ ಬೀರಲ್ಲ ಅಂತ ಕೇಳ್ತಾ ಇದ್ದಾರೆ. ಒಂದು ಅನುವಂಶೀಯತೆ, ಇನ್ನೊಂದು ಪರಿಸರ, ಇನ್ನೊಂದು ಬೆಳವಣಿಗೆ, ನಾಲ್ಕನೇದು ಸಾಧನೆ. ಯಾವ್ದು ಇದ್ರ ಮೇಲೆ ಪ್ರಭಾವ ಬೀರಲ್ಲ? ಒಂದು ಮಗು ಒಂದು ಏನಾಗಬೇಕು, ವಿಕಾಸ ಹೊಂದಕ್ಕೆ ಯಾವ ಅಂಶ ಪ್ರಭಾವ? ಅನುವಂಶೀಯತೆ. ಅನುವಂಶ ಬಿದ್ದೇ ಬೀಳುತ್ತದೆ, ಪ್ರಭಾವ ಬೀರುತ್ತದೆ. ಯಾಕಪ್ಪ ಅಂದ್ರೆ ಮನೆಗೆ ಯಾರಾದ್ರೂ ತಂದೆ ಆಗಿರ್ಬೋದು ಅಥವಾ ತಾಯಿ ಆಗಿರ್ಬೋದು, ಯಾರಾದ್ರೂ ಸ್ವಲ್ಪ ಹುಷಾರಿದ್ರೆ ಅದು ಮಗುವಿನ ಮೇಲೆ ಪ್ರಭಾವ ಬೀರ್ತದೆ. ಒಂದು ಪರಿಸರ ಅಲ್ವಾ? ಮಗು ಹೆಂಗ್ ಬೆಳೀತಪ್ಪ ಅಂದ್ರೆ ಪರಿಸರ ಜೊತೆ ಬೆಳೀತದ. ಸಮಾಜದಲ್ಲಿ ಇರುವಂತ ಎಲ್ಲಾ ಒಂದು ಆಯಾಮಗಳ ಜೊತೆ ಮಗು ಬೆಳವಣಿಗೆ ಹೊಂದ್ತದ. ಬೆಳವಣಿಗೆ ಅದನ್ನು ಪ್ರಭಾವ ಬೀರ್ತದೆ. ಆದ್ರೆ ಸಾಧನೆ ಇದು ಮಗುವಿನ ವಿಕಾಸದ ಮೇಲೆ ಪ್ರಭಾವ ಬೀರಲ್ಲ. ಅರ್ಥ ಆಗ್ತಿದ್ಯಾ? ಮಗುವಿನ ವಿಕಾಸವನ್ನು ಪ್ರಭಾವಿಸದ ಅಂಶ ಯಾವುದನ್ನು ಸಾಧನೆ. ಮಗುಗೆ ವಿಕಾಸ ಹೊಂದ ಮೇಲೆ ಅಲ್ಲ ಸಾಧನೆ ಆಗೋದು. ಫಸ್ಟಿಗೆ ಸಾಧನೆ ಆಗ್ಬೇಕಂದ್ರೆ ಮಗು ವಿಕಾಸ ಆಗುತ್ತಾ? ಆಗೋದಿಲ್ಲ. ಅನುವಂಶೀಯತೆ, ಪರಿಸರ, ಬೆಳವಣಿಗೆ ಇವೆಲ್ಲವೂ ಮಗುವಿನ ಒಂದು ವಿಕಾಸದ ಮೇಲೆ ಪ್ರಭಾವ ಬೀರುವ ಅಂಶಗಳು. ಪ್ರಭಾವ ಬೀರದ ಅಂಶ ಯಾವುದಂದ್ರೆ ಸಾಧನೆ. ಮಗು ಹುಟ್ಟ ತಕ್ಷಣ ಸಾಧನೆ ಮಾಡೋಕ್ಕಾಗಲ್ಲ, ಬೆಳ್ಕೊತ ಹೋಗ್ಬೇಕು, ಪರಿಸರ ಜೊತೆ ಹೊಂದಾಣಿಕೆ ಆಗ್ಬೇಕು, ಬೆಳವಣಿಗೆ ಆಗ್ಬೇಕು, ಪರಿಸರದಲ್ಲಿ ಸಾಮಾಜಿಕರ ಜೊತೆ ಎಲ್ಲರ ಜೊತೆ ಬೆರಿಬೇಕು, ಸೊಸೈಟಿ ಜೊತೆಗೆ. ಆವಾಗ ಮುಂದೆ ಅದು ಏನಾಗ್ತದ? ಸಾಧನೆ ಆಗ್ತದ. ಅಲ್ಲಿ ತನಕ ಸಾಧನೆ ಪ್ರಭಾವ ಬೀರಲ್ಲ. ಎದ್ರ ಮೇಲೆ? ಮಗುವಿನ ವಿಕಾಸದ ಮೇಲೆ. ಇಂತಹ ಪ್ರಶ್ನೆಗಳನ್ನ ನಾವೇನು ಅರ್ಥ ಮಾಡ್ಕೋಬೇಕಂದ್ರೆ ನಮ್ಮ ಮನೆಯಲ್ಲಿರುವಂತಹ ಮಗುವಿನ ಒಂದು ಮಾನಸಿಕ ಮತ್ತು ದೈಹಿಕ ವಿಷಯಗಳನ್ನ ನಾವು ಅರ್ಥ ಮಾಡ್ಕೋಬೇಕು. ನಮ್ಮ ಮಗು ಯಾವ ರೀತಿ ಬೆಳವಣಿಗೆ ಹೊಂದ್ತಾ ಇದೆ ಅನ್ನೋದನ್ನ ನಾವು ಉತ್ತರವನ್ನು ಆಯ್ಕೆ ಮಾಡ್ಕೋಬೇಕಾದಾಗ ಅಕ್ಕಪಕ್ಕದಲ್ಲಿರುವಂತಹ ಮಗುಗಳ ಚಟುವಟಿಕೆಗಳನ್ನ ನಾವು ತಿಳ್ಕೊಬೇಕಾಗುತ್ತೆ. ಅವಾಗ ತಿಳ್ಕೊಂಡಾಗೆ ಈ ತರ ಪ್ರಶ್ನೆಗಳಿಗೆ ನಾವು ಉತ್ತರಗಳನ್ನ ಬರೀಬಹುದು. ಸಾಮಾಜೀಕರಣದ ಒಂದು ಅಂಗವಾಗಿ ಶಾಲೆಯು ಅಂತ ಕೇಳಿದ್ದಾರೆ. ಅಂದ್ರೆ ಸಮಾಜದ ಒಂದು ಕಾಳಜಿಯಾಗಿ ಶಾಲೆ ಏನನ್ನ ಕೆಲಸ ಮಾಡ್ತದ, ಸಮಾಜಕ್ಕೆ ತನ್ನ ಕೊಡುಗೆಯನ್ನು ಏನನ್ನು ಕೊಡ್ತದ ಶಾಲೆ ಅಂದ್ರೆ ವಿದ್ಯಾರ್ಥಿಗಳಿಗೆ ಜೀವನ ಕೌಶಲ್ಯಗಳನ್ನು ಬೋಧಿಸ್ತದ. ಹೌದು, ಶಾಲೆನಾಗ ಮಕ್ಕಳಿಗೆ ನಾವೆಲ್ಲ ಜೀವನ ಕೌಶಲ್ಯಗಳು, ಮೌಲ್ಯಗಳನ್ನ ತಿಳಿಸ್ತೀವಿ. ಎರಡನೇದು, ವಿಷಯ ಜ್ಞಾನವನ್ನು ವರ್ಗಾಯಿಸಲು ಸಹಾಯ ಮಾಡ್ತದ. ಸಬ್ಜೆಕ್ಟ್ ಅಂತ ಕಲಿಸ್ತೀವಿ ಶಾಲೆನಾಗ, ಕನ್ನಡ, ವಿಜ್ಞಾನ, ಹಿಂದಿ ಎಲ್ಲ ಕಲಿಸ್ತೀವಿ. ಅಂತರ್ಕ್ರಿಯೆಗಳ ಮೂಲಕ ಸಾಮಾಜಿಕ ಕೌಶಲ್ಯ ಒದಗಿಸುತ್ತದೆ. ಹೌದು, ವಿದ್ಯಾರ್ಥಿಗಳನ್ನು ಉತ್ತಮ ಕಲಿಕಾರ್ಥಿಗಳನ್ನಾಗಿ ಮಾಡಲು ಸಹಾಯ ಮಾಡುತ್ತದೆ.
ಅಂದ್ರೆ ಇಲ್ಲಿ ಪ್ರಶ್ನೆ ಅರ್ಥ ಮಾಡ್ಕೋರಿ, ಸಾಮಾಜೀಕರಣ ಅಂತ ಕೇಳಿದ್ದಾರೆ. ಅಂದ್ರೆ ಒಂದು ಶಾಲೆಯು ಸಮಾಜಕ್ಕೆ ಯಾವ ರೀತಿಯಾಗಿ ಕೊಡುಗೆಯನ್ನು ಕೊಡುತ್ತದ? ವಿದ್ಯಾರ್ಥಿಗಳಿಗಂತೂ ನಾವು ಇಲ್ಲಿ ಜೀವನ ಕೌಶಲ್ಯ ಒದಗಿಸ್ತೀವಿ, ವಿಷಯ ಜ್ಞಾನವನ್ನು ತಿಳಿಸ್ತೀವಿ ಮತ್ತು ವಿದ್ಯಾರ್ಥಿಗಳು ಉತ್ತಮ ಕಲಿಕಾರ್ಥಿ ಮಾಡ್ತೀವಿ. ಯಾವ್ದ್ರ ಮೂಲಕ ಅಂದ್ರೆ ಅಂತರ್ಕ್ರಿಯೆಗಳ ಮೂಲಕ ನಾವು ಸಾಮಾಜಿಕ ಕೌಶಲ್ಯಗಳನ್ನ ನಾವೇನ್ ಮಾಡ್ತೀವಿ, ವಿದ್ಯಾರ್ಥಿಗಳು ಕೊಡ್ತೀವಿ. ಆವಾಗ ವಿದ್ಯಾರ್ಥಿಗಳು ಅವರು ಮಾನಸಿಕವಾಗಿ, ದೈಹಿಕವಾಗಿ ಸಮಾಜದಲ್ಲಿ ಯಾವ ರೀತಿ ಇರಬೇಕು ಅನ್ನೋದನ್ನ ಕಲಿತಾರೆ. ಇದು ಶಾಲೆಯಿಂದ ನಾವು ಯಾರಿಗೆ ಕೊಡ್ತೀವಿ? ವಿದ್ಯಾರ್ಥಿಗಳು. ಆ ವಿದ್ಯಾರ್ಥಿಗಳು ಕಲಿತು ಸಮಾಜದಲ್ಲಿ ಒಳ್ಳೆಯ ಉತ್ತಮ ಪ್ರಜೆ ಆಗಕ್ಕೆ ಸಹಾಯ ಮಾಡ್ತಾರೆ. ಅಂದ್ರೆ ಇಲ್ಲಿ ಅಂತರ್ಕ್ರಿಯೆಗಳ ಮೂಲಕ ಸಮಾಜ ಅಂದ್ರೆ ಇಲ್ಲಿ ಶಿಕ್ಷಕ ಮತ್ತು ವಿದ್ಯಾರ್ಥಿಗಳ ಮಧ್ಯೆ ಏನೆಲ್ಲ ಚಟುವಟಿಕೆಗಳಾಗ್ತಾ ಇರ್ತಲ್ಲ ಶಾಲೆಯಲ್ಲಿ, ಅದನ್ನ ಅರ್ಥ ಮಾಡ್ಕೊಂಡು ವಿದ್ಯಾರ್ಥಿಯು ಸಮಾಜದಲ್ಲಿ ಉತ್ತಮ ಪ್ರಜೆ ಆಗಕ್ಕೆ ಇದು ಶಾಲೆಯ ಒಂದು ಸಹಾಯ ಮಾಡ್ತದ ಅಂತ ಕ್ವಶನ್. ನಿಮಗೆ ನಾಲ್ಕು ಈ ಮೂರು ಆಪ್ಷನ್ ಎಲ್ಲ ಆಪ್ಷನ್ ಆನ್ಸರ್ ಕರೆಕ್ಟ್ ಅನ್ಸುತ್ತೆ. ಆದ್ರೆ ಅವ್ರು ಏನ್ ಕೇಳಿದಾರೆ? ಸಾಮಾಜೀಕರಣ ಅಂತ ಕೇಳಿದಾರೆ. ಡೈರೆಕ್ಟ್ ವಿದ್ಯಾರ್ಥಿಗಳ ಮೇಲೆ ಯಾವ ಪ್ರಭಾವ ಬೀರುತ್ತೆ ಶಾಲೆ ಅಂದ್ರೆ ನೀವು ಇದ್ರಲ್ಲಿ ಹಾಕ್ಬೋದಿತ್ತು ಯಾವ್ದಾದ್ರು. ಆದ್ರೆ ಸಮಾಜದ ಮೇಲೆ ಯಾವ ರೀತಿ ಪರಿಣಾಮ ಬೀರುತ್ತದ ಒಂದು ಶಾಲೆ ಅಂದ್ರೆ ಅಂತರ್ಕ್ರಿಯೆಗಳ ಮೂಲಕ ಸಾಮಾಜಿಕ ಕೌಶಲ್ಯಗಳನ್ನ ಒದಗಿಸ್ತದ. ಯಾವುದು? ಶಾಲೆ. ನಾಲ್ಕನೇ ಪ್ರಶ್ನೆ, ಮಗುವಿನ ಸಾಮಾಜಿಕ ಬೆಳವಣಿಗೆಯ ಒಂದು ಸೂಚಕ ಏನು ಅಂತ ಕೇಳಿದ್ದಾರೆ. ಮಗುವಿನ ಸಾಮಾಜಿಕ ಬೆಳವಣಿಗೆ ಒಂದು ಸೂಚಕ ಏನು? ಮಗು ಸಮಾಜದ ಜೊತೆ ಹೆಂಗ್ ಬೆಳವಣಿಗೆ ಹೊಂದದ ಅಂದ್ರೆ ಆಪ್ಷನ್ 1, ಕುಟುಂಬದ ಗುಂಪಿನಿಂದ ಬೇರ್ಪಡೆಗೊಂಡು ಸಮಯ ವಯಸ್ಕರ ಗುಂಪಿನ ಕ್ರಿಯಾಶೀಲ ಸದಸ್ಯನಾಗೋದು. ಎರಡನೇದು, ಎಲ್ಲಾ ಶಾಲಾ ವಿಷಯಗಳ ಕಲಿಕೆಯಲ್ಲಿ ಆಸಕ್ತಿ ಮತ್ತು ಕಾಳಜಿ ತೋರುವುದು. ಮೂರನೇದು, ತಾರ್ಕಿಕವಾಗಿ ಮತ್ತು ಬೌದ್ಧಿಕವಾಗಿ ಆಲೋಚಿಸುವ ಸಾಮರ್ಥ್ಯ. ನಾಲ್ಕನೇದು, ಆಸಕ್ತಿಯ ಒಂದು ವಿಷಯವನ್ನು ಕಲಿಯುವಲ್ಲಿ ವಿಸ್ತರಿಸಲ್ಪಟ್ಟ ಅವಧಾನದ ವ್ಯಾಪ್ತಿ. ಪ್ರಶ್ನೆ ನೋಡಿ ಏನ್ ಕೇಳಿದರೆ, ಮಗುವಿನ ಸಾಮಾಜಿಕ ಬೆಳವಣಿಗೆ ಹೆಂಗಾಗ್ತದ ಅಂದ್ರೆ ಎಲ್ಲಿ ಮಗು ಹುಟ್ಟಾಗಿಂದ ಯಾವ ಜೊತೆ ಬೆಳೀತದ? ಕುಟುಂಬ ಜೊತೆ ಬೆಳೀತದೆ. ಅಂದ್ರೆ 1 ವರ್ಷದಿಂದ ಹಿಡ್ಕೊಂಡು 5-6 ವರ್ಷ ತನಕ, ಅಂದ್ರೆ ಶಾಲೆಗೆ ಹೋಗುವ ತನಕ ಮಗು ಯಾರ ಜೊತೆಗಿರುತ್ತೆ? ಕುಟುಂಬ ಜೊತೆಗಿರುತ್ತೆ ಅಲ್ವಾ? ಸೊ ಕುಟುಂಬದಿಂದ ಬೇರ್ಪಡೆಗೊಂಡಾಗೆ ಎಲ್ಲ ಮಗು ಸಮಾಜ ಜೊತೆ ಬೆಳವಣಿಗೆ ಆಗಕ್ಕೆ ಸಾಧ್ಯ ಆಗ್ತದ. ಒಮ್ಮೆ ನೀನು ಶಾಲೆಗೆ ಹೋಗಿ ನೀ ಸಮಾಜದ ಬಗ್ಗೆ ಬೆಳವಣಿಗೆ ಹೋಗ್ತೀನಿ ಅಂದ್ರೆ ಆಗಲ್ಲ. ಮಗು ಫಸ್ಟ್ ಏನಾಗ್ಬೇಕು? ಆ ಒಂದು ಮನೆಯಿಂದ ಆಚೆ ಬರಬೇಕು. ಮನೆಯಿಂದ ಆಚೆ ಬಂದಾಗೆ ಸಮಾಜದ ಜೊತೆ ಬೆರೆದು ತನ್ನ ಸಮಯ ವಯಸ್ಕರ ಅಂದ್ರೆ ತನ್ನ ಒಂದು ಏಜಿನವ್ರ ಜೊತೆ ಸೇರ್ಕೊಂಡು ಆ ಮಗು ಏನಾಗ್ತದ, ಸಮಾಜದಲ್ಲಿ ಬೆಳವಣಿಗೆ ಹೊಂದಕ ಸಾಧ್ಯ ಆಗ್ತದ. ಸರಿಯಾದ ಉತ್ತರ ಏನಪ್ಪಾ ಅಂದ್ರೆ ಕುಟುಂಬದ ಗುಂಪಿನಿಂದ ಏನಾಗ್ಬೇಕದು? ಬೇರ್ಪಡೆಗೊಂಡು ಸಮಾಜ ವಯಸ್ಕರ ಗುಂಪಿನ ಕ್ರಿಯಾಶೀಲ ಸದಸ್ಯನಾಗುವುದು. ಅವಾಗ ಅದು ಸಮಾಜದ ಜೊತೆ ಏನಾಗ್ತದ, ಬೆಳವಣಿಗೆ ಹೊಂದಕ್ಕೆ ಸಾಧ್ಯ ಆಗ್ತದ. ಇದು ಸರಿಯಾದ ಉತ್ತರ.
ಐದನೇ ಪ್ರಶ್ನೆ, ಕಲಿಕೆಯ ಮೌಲ್ಯಮಾಪನದಲ್ಲಿ ಅಂದ್ರೆ ಅಸೆಸ್ಮೆಂಟ್ ಆಫ್ ಲರ್ನಿಂಗ್ ಮುಖ್ಯ ಕೇಂದ್ರಿತ ಅಂಶ ಏನು ಅಂತ ಕೇಳ್ತಾರೆ. ಅಂದ್ರೆ ಕಲಿಕೆಯ ಮೌಲ್ಯಮಾಪನದಲ್ಲಿ ಅದರ ಮುಖ್ಯ ಒಂದು ಅಂಶ ಏನು? ಇಲ್ಲಿ ಕಲಿಕೆಯ ಕೌಶಲ್ಯಗಳನ್ನು ಬೆಳೆಸ್ತದ, ಕಲಿಕೆಯ ಫಲಗಳಿಂದ ಸಾಧನೆಯನ್ನು ಕಂಡುಕೊಳ್ಳುವುದು, ವಿದ್ಯಾರ್ಥಿಗಳನ್ನು ಆಗಾಗ ಮೌಲ್ಯಾಂಕನ ಮಾಡುವುದು, ಓದಿನ ಹವ್ಯಾಸಗಳನ್ನ ಬೆಳೆಸುವುದು. ಅಂದ್ರೆ ಒಂದು ಮಗುವಿನ ಒಂದು ಸರ್ವತೋಮುಖ ಬೆಳವಣಿಗೆ ಆಗ್ಬೇಕಾದಾಗ ನಾವು ಶಾಲೆಯಲ್ಲಿ ಮಕ್ಕಳಿಗೆ ಹಲವಾರು ಚಟುವಟಿಕೆಗಳನ್ನು ಕೊಡ್ತಾ ಇರ್ತೀವಿ. ಅರ್ಥ ಆಗ್ತಿದ್ಯಾ? ಹಲವಾರು ಚಟುವಟಿಕೆ ಕೊಟ್ಟು ಆ ಮಕ್ಕಳು ಯಾವುದರಲ್ಲಿ ಸಾಮರ್ಥ್ಯಗಳನ್ನು ಗಳಿಸಿದ್ದಾರೆ ಅನ್ನೋದನ್ನ ನಾವೇನ್ ಮಾಡ್ಬೇಕಲ್ಲಿ ಮೌಲ್ಯಾಂಕನ ಮಾಡ್ತೀವಿ. ಅಲ್ಲಿ ಕೌಶಲ್ಯ ಕಲಿತಾನೆ ಮಗು, ಆದ್ರೆ ಎಲ್ಲಾ ಕೌಶಲ್ಯ ಕಲಿತಾನೆ ಅಂತ ಹೇಳಕ್ಕಾಗಲ್ಲ. ಈ ಮಗುನಲ್ಲಿ ಈ ಕೌಶಲ್ಯ ಇದೆ, ಈ ಮಗುನಲ್ಲಿ ಈ ತರ ಕೌಶಲ್ಯ ಇದೆ, ಇವನು ಡ್ರಾಯಿಂಗ್ ನಲ್ಲಿ ಎಕ್ಸ್ಪರ್ಟ್ ಇದ್ದಾನೆ, ಇವನು ಸಿಂಗಿಂಗ್ ನಲ್ಲಿ ಎಕ್ಸ್ಪರ್ಟ್ ಇದ್ದಾನೆ, ಈ ತರ ಅನೇಕ ಕೌಶಲ್ಯಗಳಿರುತ್ತೆ. ಅದನ್ನ ನಾವೇನ್ ಮಾಡ್ಬೇಕು? ಕಂಡುಕೊಳ್ಳೋದು. ಈ ಕಲಿಕೆ ಮೌಲ್ಯಮಾಪನ ಮೂಲ ಉದ್ದೇಶ ಏನಪ್ಪಾ ಅಂದ್ರೆ ಕಲಿಕಾ ಫಲಗಳಲ್ಲಿನ ಸಾಧನೆಯನ್ನು ಕಂಡುಕೊಳ್ಳುವುದು. ಅಂದ್ರೆ ಆ ವಿದ್ಯಾರ್ಥಿಯಲ್ಲಿ ಯಾವ ರೀತಿ ಕಲಿಕಾ ಸಾಮರ್ಥ್ಯದ, ಅದು ಮಾನಸಿಕವಾಗಿರಬಹುದು ಅಥವಾ ದೈಹಿಕವಾಗಿರಬಹುದು. ಕೆಲವು ವಿದ್ಯಾರ್ಥಿಗಳು ಮಾನಸಿಕವಾಗಿ ತುಂಬಾ ಚುರುಕಾಗಿರ್ತಾರೆ, ಆದ್ರೆ ಇನ್ನು ಕೆಲವು ವಿದ್ಯಾರ್ಥಿಗಳು ದೈಹಿಕವಾಗಿ ಸ್ಪೋರ್ಟ್ಸ್ ಅಲ್ಲಿ ತುಂಬಾ ಆಕ್ಟಿವ್ ಆಗಿರ್ತಾರೆ. ಅಂತ ನಾವು ಏನ್ ಮಾಡಬೇಕು? ಕಲಿಕಾ ಸಾಮರ್ಥ್ಯಗಳನ್ನ ನಾವೇನ್ ಮಾಡಬೇಕು? ಕಂಡುಕೊಳ್ಳಬೇಕು. ಇದೇ ಕಲಿಕೆಯ ಮೌಲ್ಯಮಾಪನದ ಮೂಲ ಉದ್ದೇಶ. ಕಲಿಕಾ ಫಲಗಳಿನ ಸಾಧನೆಯನ್ನು ನಾವೇನ್ ಮಾಡಬೇಕು? ಕಂಡುಕೊಳ್ಳಬೇಕು. ಇಲ್ಲಿಗೆ ಇವು 5 ಪ್ರಶ್ನೆಗಳು ತುಂಬಾ ಉಪಯುಕ್ತವಾದಂತಹ ಪ್ರಶ್ನೆಗಳಾಗಿದೆ. ನಮ್ಮ ಒಂದು ಈ ವಿಡಿಯೋ ಇಷ್ಟ ಆದಲ್ಲಿ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಇನ್ನು ಕೆಲವೊಂದು ಪ್ರಶ್ನೆಗಳನ್ನ ಆಯ್ಕೆ ಮಾಡ್ಕೊಂಡ್ ಬರ್ತೀವಿ. ಮತ್ತೆ ನಿಮ್ಮ ಫ್ರೆಂಡ್ಸಿಗೂ ಶೇರ್ ಮಾಡಿ. ಮುಂದೆ ಬರುವಂತಹ K.TET exam ಅಲ್ಲಿ ಈ ತರ ಬೇರೆ ತರ ಕ್ವಶನ್ಸ್ ಗಳನ್ನ ಕೇಳ್ತಾರೆ.